ವೀಕ್ಷಕರೇ, ಇಂದು ಶ್ರಾವಣ ಮಾಸದ ಮೂರನೇ ಶನಿವಾರ ರಾಜ್ಯಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಪುರಸ್ಕಾರಗಳು ನಡೀತಿವೆ. ಅದರಂತೆ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ದೇವಸ್ಥಾನದಲ್ಲೂ ಕೂಡ ಸಾವಿರಾರು ಭಕ್ತರು ವೆಂಕಟರಮಣ ಸ್ವಾಮಿಯ ದರ್ಶನ ಪಡೆಯಲು ಸಾರಥಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದಿದ್ದಾರೆ. ಇನ್ನು ದೇವರ ದರ್ಶನ ಪಡೆದು ಆಚೆ ಬರುತ್ತಿದ್ದಂತೆ ಭಕ್ತಾದಿಗಳಿಗಾಗಿ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಜಿವಿ ಮಂಜುನಾಥ್, ಚಿಕ್ಕ ತಿರುಪತಿ ಯಲ್ಲಮ್ಮ ಟ್ರೇಡರ್ಸ್ ಮಾಲೀಕರಾದ ಬಾಗೂರು ಸಿಮೆಂಟ್ ಶ್ರೀನಿವಾಸ್ ಅವರು ಹಾಗೂ ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಶ್ರೀನಿವಾಸ್ ರೆಡ್ಡಿ ಅವರು ಸುಮಾರು ಒಂದು ಸಾವಿರ ಕೆಜಿ ಅಕ್ಕಿಯಿಂದ ಪಲಾವ್, ಟೊಮ್ಯಾಟೊ ಬಾತ್, ಕೇಸರಿ ಬಾತ್, ಮೆಂತ್ಯ ಬಾತ್ ತಯಾರಿಸಿ ಅನ್ನಪ್ರಸಾದ ಏರ್ಪಡಿಸಿದ್ದು, ಸುಮಾರು ಹದಿನೈದು ಸಾವಿರ ಭಕ್ತಾದಿಗಳಿಗೆ ಅನ್ನದಾಸೋಹ ನೀಡಿದ್ದಾರೆ.
ಬರ್ರಿ ಬರ್ರಿ ಮುಂದೆ ಬರ್ರಿ. ಬರ್ರಿ ಬರ್ರಿ ಈ ಕಡೆ ಬರ್ರಿ. ಬರ್ರಿ ಬರ್ರಿ. ಮುಂದೆ ನಡೀರ ಮುಂದೆ ಹೋಗಿರ ಜಲ್ದಿ ಜಲ್ದಿ ಮುಂದೆ.
ಶ್ರಾವಣ ಮಾಸ ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದ ಆ, ವಿಶೇಷ ಏನಂದರೆ ನಾಲ್ಕು ಶ್ರಾವಣ ಶ- ಶನಿವಾರಗಳು ಬರುತ್ತೆ. ಅದರಲ್ಲಿ ಮೊದಲನೇ ಶನಿವಾರ C R ವರಿ C R E conversion hall Satish ಮತ್ತು ಅನ್ನಪೂರ್ಣೇಶ್ವರಿ ಚೌಟ್ರಿ ಮಾಲೀಕರಾದ ಶೇಷಪ್ಪನವರು ಮೊದಲನೇ ವಾರ ಅನ್ನ ಅನ್ನದಾನ ಅನ್ನ ಸಂತರ್ಪಣೆ ಮಾಡ್ತಾರೆ. ಎರಡನೇ ವಾರ T K Harish, T T T V Krishnamurthy Harish wines ಮಾಲೀಕರು ಅವರು ಎರಡನೇ ಶನಿವಾರ ಅನ್ನ ಸಂತರ್ಪಣೆ ಮಾಡ್ತಾರೆ. ಮೂರನೇ ಶನಿವಾರ ಆ, Srinivasa Reddy A P M C ಅಧ್ಯಕ್ಷರು ಹಾಗೂ ಜಗದನಹಳ್ಳಿ ಗ್ರಾಮ ಆ, ಗ್ರಾಮಸ್ಥರು ಮತ್ತು G V Manjunath Arun bar and restaurant ಮಾಲೀಕರು, ಆ, ಆದಿಶೇಷ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಚಿಕ್ಕ ತಿರುಪತಿ. ಮೂರನೇದು ಶ್ರೀ ಯಲ್ಲಮ್ಮ ದೇವಿ ಟ್ರೇಡರ್ಸ್ ಶ್ರೀನಿವಾ ಶ್ರೀನಿವಾಸ್ ಗಣಗ್ಲೂರು. ಈ ಮೂರು ಮೂರು ಜನ ಮೂರನೇ ಶನಿವಾರ ಅನ್ನದಾಸೋಹ ಸ- ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಆಮೇಲೆ ಅದೇ ಇದರಲ್ಲಿ ನಾಲ್ಕನೇ ಶನಿವಾರ ಬಂದು ಸರ್ವ ಆ, ಎಲ್ಲ ಜನ ಸುಮಾರು ಸುತ್ತಮುತ್ತಲು ಅಂದರೆ ಒಂದು ಸಾವಿರ ಕೆ ಜಿ ಕೃಷ್ಣಾರೆಡ್ಡಿ ಮುಸ್ಸಂದ್ರ, ಒಂದು ಸಾವಿರ ಕೆ ಜಿ ಸಂತೋಷ್ ಸಿದ್ದನಪುರ ಹಾಗೂ ಗಣಗ್ಲೂರು ಪಂಚಾಯಿತಿ ಎಲ್ಲ ಲೀಡರ್ಸೂ ಏನು ಅವ್ರವ್ರ ಕೈಲಾದಷ್ಟು ಹಣ ಸಹಾಯ ಮಾಡಿ ನಾಲ್ಕನೇ ವಾರನೂ ಸುಮಾರು ಎರಡು ಸಾವಿರ ಕೆ ಜಿ ಅಷ್ಟು ಅನ್ನದಾಸೋಹ ಮಾಡ್ತೀರಿ. ಮೂರನೇ ವಾರ ಒಂದು ಸಾವಿರ ಕೆ ಜಿ, ಎರಡನೇ ವಾರ ಐನೂರು ಕೆ ಜಿ, ಒಂದು ಒಂದನೇ ವಾರ ಐನೂರು ಕೆ ಜಿ ಇಂಥ ಒಳ್ಳೆ ತುಂಬ ವಿಜೃಂಭಣೆಯಿಂದ ಈ ಅನ್ನದಾಸೋಹ ಕಾರ್ಯಕ್ರಮವನ್ನು ಸುಮಾರು ಮೂವತ್ತು ವರ್ಷಗಳಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀರಿ. ಇದೇ ತರಹ ಮುಂದಿನ ವಿಶೇಷ ಏನಂದರೆ ಬರೋ ಬರೋ ವರ್ಷ ವರ್ಷವೂ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಈಗ ಇದು ಈ ಥರ ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತೇನೆ. ಈ ಈಗ ನಮ್ಮದು ಹತ್ತು ಸಾವಿರ ಜನಕ್ಕೆ ಮೂರನೇ ವಾರ. ಬೆಳೆ ಬೆಳೆ ಬೆಳಗ್ಗೆ ಏಳು ಏಳು ಗಂಟೆಗೆ ಸ್ಟಾರ್ಟ್ ಆಗಿರೋದು, ಮ ಮಧ್ಯಾಹ್ನ ಮೂರು ಮೂರುವರೆ ಆಗುತ್ತೆ. ಚೋಚ ಬಾತು, ಆಮೇಲೆ ಪಲಾವು, ಟೊಮೆಟೊ ಬಾತು, ಮೆಂತ್ಯ ಬಾತು ಎಲ್ಲ ಒಂದೊಂದು ವಿಧವಾದ ಒಂದೊಂದು ಪಾತ್ರೆ ಮಾಡಿ ಒಂದೊಂದು ಥರ ಪಾತ್ರೆ ಮಾಡಿ ಕೊಡ್ತಾ ಇದ್ದೀರಿ. ಬೆಳಗಿನ ಜಾವ ಐದು ಗಂಟೆಗೆ ಬರ್ತಾರೆ. ಅದಕ್ಕೋಸ್ಕರ ಅವರು ಹೊತ್ತು ಒಪ್ಪತ್ತು ಇದರಲ್ಲಿ ಬಂದು ದೇವರ ದರ್ಶನ ಮುಗಿಸಿ ಬಂದು ನಮ್ಮ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಬಂದು ಊಟ ಮಾಡಿ ತುಂಬ ಖುಷಿಯಾಗಿ ಹೋಗ್ತಾರೆ ಜನ. ಹಾಂ, ಅವರ ಆಶೀರ್ವಾದವನ್ನು ಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಿ, ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡೋಣ ಅಂತೇಳಿ ಎಲ್ಲರೂ ಸಾರ್ವಜನಿಕರು ಆಶೀರ್ವಾದ. ಈ ಈ ನಾಲ್ಕು ಶನಿವಾರಗಳಲ್ಲಿ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಯಾರ್ಯಾರು ನಮಗೆ ಅನ್ನ ಸಹಾಯ, ಧನ ಸಹಾಯ, ಅಕ್ಕಿ ಎಲ್ಲ ದಾನ ಮಾಡಿರ್ತಾರೋ ಅವರೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಇವತ್ತು ಏನಂದರೆ ಮೂರನೇ ಶನಿವಾರ ನಾಲ್ಕು ವಾರ ಇದೇ ರೀತಿ ಎಲ್ಲ ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. ಇದು ಮೂರನೇ ಶನಿವಾರ ಶ್ರೀನಿವಾಸ ರೆಡ್ಡಿ ಅವರು, ಜಿ ವಿ ಮಂಜುನಾಥ್ ಅವರು, ಶ್ರೀನಿವಾಸ್ ಅವರು ಇವರು ಮಾಡ್ತಾರೆ. ನಾಲ್ಕನೇ ವಾರ ಏನಂದರೆ ಎಲ್ಲ ಸೇರಿ ಮಾಲೂರು ತಾಲೂಕು, ಹೊಸಕೋಟೆ ಆಗಲಿ, ತಮಿಳ್ನಾಡು ಆಗಲಿ ಎಲ್ಲ ಸೇರಿ ಒಗ್ಗಟ್ಟಾಗಿ ನಾಲ್ಕನೇ ವಾರ ನಾರಾಯಣಪ್ಪನವರು ಹತ್ತು ಸಾವಿರ ಲಾಡನ್ನು ಅವರು ಒಪ್ಕೊಂಡಿದ್ದಾರೆ. ಅವ್ರು ಎ ಎಮ್ ಎನ್ ನಾರಾಯಣ ಸಾಹೇಬ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಅವರು ಕೊಡ್ತಾ ಇದ್ದಾರೆ. ಏನೊಂದು ವಿಶೇಷ ಅಂದರೆ ಈ ಭಕ್ತಾದಿಗಳು ಬರ್ತಾರಲ್ಲ, ಒಂದು ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಎಲ್ಲರೂ ಒಂದು ಕೈ ಹಾಕಿ ಎಲ್ಲ ಒಂದು ಕೈ ಹಾಕಿದ್ರೆ ಹತ್ತು ಕೈ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಮಾಡ್ತಾರೆ. ನಾವು ಸೇರಿ ಸುಮಾರು ಒಂದು ಹತ್ತು ವರ್ಷ ಆಯ್ತು ಇಲ್ಲಿ ಬಂದು. ನಾವು ನಮ್ಮ ಗ್ರಾಮ ಗಂಡ್ಲು ಗಂಡ್ಲು ಗ್ರಾಮ ಪಂಚಾಯತಿ, ಮಾಲೂರು ಹೊಸಕೋಟೆ ಇದು ಚಿಕ್ಕತಿರುಪತಿ ಗ್ರಾಮ ಪಂಚಾಯತಿಯವರು ಎಲ್ಲ ಒಗ್ಗಟ್ಟಾಗಿ ಯಾವುದೇ ರಾಜಕೀಯ ಯಾವುದೇ ಕುತಂತ್ರ ಇಲ್ಲ, ಬಂದರೆ ಇಲ್ಲಿ ಎಲ್ಲರೂ ಒಂದು ಒಂದು ಅಂತಮಂದ್ರಾಗಿ ನಾವು ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ರಿ. ಇದೇ ಮುಂದೆ ಇನ್ನೂ ಇನ್ನೂ ಜಾಸ್ತಿ ಆಗಲಿ, ಎಂಟು ಒಂದು ಕುಜಾತಿಂದ ಇನ್ನೂ ಜಾಸ್ತಿ ಆಗಲಿ ನಾವು ಮಾಡ ಮಾಡ್ಕೊಡ್ತೀನಿ.
ಇನ್ನು ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದು ಭಕ್ತಾದಿಗಳಿಗೆ ಗಣಗಲೂರು ವೆಂಕಟೇಶ ರೆಡ್ಡಿ, ಎಟ್ಟಕೋಡಿ ವಿಶ್ವನಾಥ ರೆಡ್ಡಿ, ಆಲಂಬಾಡಿ ಆನಂದ್, ಚೊಕ್ಕ ತಿರುಪತಿ ಇನ್ಸ್ಪೆಕ್ಟರ್ ಹರೀಶ್ ರೆಡ್ಡಿ ಅವರು ಸುಮಾರು ಇಪ್ಪತ್ತು ಸಾವಿರ ಭಕ್ತಾದಿಗಳಿಗೆ ಬಾದಾಮಿ ಹಾಲು, ಲಾಡು ಪ್ರಸಾದ ವಿತರಣೆ ಮಾಡಿದರು.
ಈ ಶ್ರಾವಣ ಪ್ರತಿ ಶ್ರಾವಣ ಶನಿವಾರದ ಮೂರನೇ ವಾರ ಮತ್ತು ನಾಲ್ಕನೇ ವಾರ ಒಂದು ಪ್ರ ಹತ್ತು ಹನ್ನೆರಡು ವರ್ಷದಿಂದ ಈ ಭಕ್ತಾದಿಗಳು ಏನು ಬರ್ತಾರೆ ಅವ್ರಿಗೆ ಬಾದಾಮ್ ಹಾಲು ಮತ್ತು ಪ್ರಸಾದ ವಿನಿಯೋಗನ ಕಂಟಿನ್ಯೂಸ್ ಆಗಿ ಒಂದು ಹತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀರಿ. ಬರೋ ಭಕ್ತಾದಿಗಳು ದೂರದ ಬೆಂಗಳೂರು ಮತ್ತು ಸುತ್ತಮುತ್ತ ಊರದಿಂದ ಬರ್ತಾರೆ. ಅವ್ರಿಗೆ ಯಾರಿಗೂ ತೊಂದರೆ ಆಗದಿದ್ದಂಗೆ ಈ ಪ್ರಸಾದ ಮತ್ತು ಅವ್ರು ನಮ್ಮ ಕೈಲಾದಷ್ಟು ಬಾದಾಮ್ ಹಾಲು ಏನಿದೆ ಅದನ್ನು ಕೊಟ್ಕೊಂಡ್ ಬರ್ತಾ ಇದ್ದೀವಿ. ಇದು ನಿಮಗೆ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡಬೇಕು. ಈ ಇದನ್ನ ನಡ್ಸ್ಕೊಂಡು ಹೋಗ್ತಾರ ಕಾರಣ ಕಾರ್ಯಕರ್ತರು ವೆಂಕಟೇಶ್ ರೆಡ್ಡಿ ಮತ್ತು ವಿಶ್ವನಾಥ್ ರೆಡ್ಡಿ, ಆನಂದ್ ಅವರು, ಇವರು ಹತ್ತು ಹನ್ನೆರಡು ವರ್ಷದಿಂದ ಮಾಡ್ಕೊಂಡ್ ಬರ್ತಾರೆ. ಇದು ಹರೀಶ್ ರೆಡ್ಡಿ ಅವರು ಈ ಶ್ರಾವಣ ಶನಿವಾರ ಒಂದೇ ಅಲ್ಲ, ಈ ವೈಕುಂಠ ಏಕಾದಶಿ ವೈಕುಂಠ ಏಕಾದಶಿ ಮತ್ತು ಯಾವುದೇ ಒಂದು ಹಬ್ಬ ಹರಿದಿನಗಳಲ್ಲೂ ಅವ್ರು ಇದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನೇ ಕಂಟಿನ್ಯೂ ಮಾಡಲಿ ಅಂತ ಇದು ಮಾಡ್ತಾ ಇದೀವಿ.
ಸರ್, ನಮ್ಮ ಹೆಸರು ವೆಂಕಟೇಶ್ ಅಂದ್ಬಿಟ್ಟು, ಇಲ್ಲೇ ಪಕ್ಕದಲ್ಲಿ ಗಣಗ್ಲೂರು. ಇಲ್ಲಿ ವೈಕುಂಠ ಏಕಾದಶಿ ಮತ್ತು ಇದು ಶ್ರಾವಣ ಶನಿವಾರದ ಮೂರನೇ ಪ್ರಯುಕ್ತ, ಮೂರನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ, ಮೂರನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಒಂದು ಹದಿನೈದರಿಂದ ಹದಿನೈದು ಸಾವಿರ ಜನಕ್ಕೆ ಡೈಲಿ ಹಾಲು ಕೊಡ್ತೀರಿ ಬೆಳಗ್ಗೆ. ಅಂದರೆ ಸಂಜೆ ದೂರದಿಂದ ಬರ್ತಾರೆ, ಸಿಟಿ ಕಡೆಯಿಂದ ಅವರು ಇವರು ಬರ್ತಾರೆ, ಸಣ್ಣ ಮಕ್ಳು ಇರ್ತಾರೆ, ಹಂಗಾಗಿ ಪಾಪ ಹೊಟ್ಟೆ ಹಸ್ಕೊಂಡಿರ್ತಾರೆ ಅಂತ ಅವ್ರಿಗೆ ಹಾಲು ಕೊಡ್ತೀರಿ. ನಾವು ಮತ್ತು ಆನಂದು, ವಿಶ್ವನಾಥ್ ರೆಡ್ಡಿ, ನಮ್ಮ ಜೊತೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಹರೀಶ್ ರೆಡ್ಡಿ ಅವರು ಚಿಕ್ಕ ತಿರುಪತಿ ಇದೇ ಗ್ರಾಮದವರು, ಅವರು ತುಂಬ ಸಪೋರ್ಟ್ ಇದು ಮಾಡ್ತಾರೆ. ಯಾರಿಗೋ ಸ್ವಲ್ಪ ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ದೇವ್ರ ರೀತಿಯಿಂದ ಕೊಡ್ತಾ ಇದ್ದೀವಿ ಸರ್.
ಒಟ್ಟಾರೆ ಚಿಕ್ಕ ತಿರುಪತಿಯ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಸಾವಿರಾರು ಜನ ಭಕ್ತರು ಆಗಮಿಸಿದ್ದು, ಕಡೆ ಶನಿವಾರದಂದು ಏನೆಲ್ಲ ಕಾರ್ಯಕ್ರಮಗಳೇ ಎಂಬುದನ್ನು ಕಾದು ನೋಡಬೇಕಿದೆ.